ಸನ್ಮಾನ್ಯ ಸಭಾಪತಿಗಳು ಉತ್ತರ ಒದಗಿಸಿದ್ದಾರೆ.
ಈ ಇಬ್ಬರು ಗೌಡರು ಕನ್ಫ್ಯೂಷನ್ ಆಗತ್ತೆ ನನಗೆ.
ನನ್ನ
ಈ ಗೌಡ್ರು ಆ ಗೌಡ್ರು, ಈ ಗೌಡ್ರನ್ನ ನೋಡ್ತಾನ, ನಿಮ್ಮನ್ನ ಕರೆದು ಈ ಗೌಡ್ರು ನೋಡಾಕತ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ನಾನು ಹೊಸ ಪಿಂಚಣಿ ಯೋಜನೆಗೆ ಒಳಪಟ್ಟ ಎಷ್ಟು ನೌಕರರು ಇಲ್ಲಿವರೆಗೆ ನಿವೃತ್ತರಾಗಿದ್ದಾರೆ, ಅವರ ಪಡೆಯುತ್ತಿರುವ ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿ ಎಷ್ಟು ಅಂತ ಕೇಳಿದ್ದೆ. ಅವ್ರು ಹೇಳಿದ್ದಾರೆ 2188 ಜನ ಈಗಾಗಲೇ ನಿವೃತ್ತಿ ಆಗಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ಅದಕ್ಕೆ ಎಷ್ಟು ಅವರಿಗೆ ಪೆನ್ಷನ್ ಸಿಗ್ತದೆ ಅಂತ ಕೇಳಿದ್ದೆ. ಅದಕ್ಕೆ ASP service provider ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಭಾಪತಿಗಳೇ, ನಾನು ಇದನ್ನ ಒಂದು ವರದಿ ತರಿಸ್ಕೊಂಡಿದ್ದೀನಿ. ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿ ನಿವೃತ್ತಿ ಆದ್ಮೇಲೆ 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ನಿವೃತ್ತಿ ಹಣವನ್ನ ತಗೊಂತಾ ಇದ್ದಾರೆ ಸನ್ಮಾನ್ಯ ಸಭಾಪತಿಗಳೇ. NPS ರದ್ದಾಗಿ NPS ಜಾರಿಗೆ ಆಗಿದ್ರೆ OPS ಅವರು. ಆದ್ರೆ ಅದು NPS ಜಾರಿಗೆ ಆಗಿದ್ರೆ OPS ಅವರು ತಗೊಂತಾ ಇರ್ತಕ್ಕಂಥ ಇದು. ಆದ್ರೆ ಇಲ್ಲಿ ಏನಾಗಿದೆ ಅಧ್ಯಕ್ಷರೇ, ಸರ್ಕಾರ ಗ್ಯಾರಂಟಿಗಳಲ್ಲಿ ಒಂದು ಕುಟುಂಬಕ್ಕೆ ಸರಾಸರಿ ಒಂದು 5,000 ತಗೊಳ್ತಾ ಇದ್ದಾರೆ. ಆದ್ರೆ ನಮ್ಮ ನೌಕರರು ಪಾಪ ಅವರು 10 ವರ್ಷ, 20 ವರ್ಷ, 30 ವರ್ಷ ಸೇವೆ ಮಾಡಿ ನಿವೃತ್ತಿ ಆದ್ಮೇಲೆ 1,000 ರೂಪಾಯಿ, 2,000 ರೂಪಾಯಿ, 3,000 ರೂಪಾಯಿ ತಗೊಂಡ್ರೆ ಯಾವ ರೀತಿ ಅವ್ರ ಜೀವನ ನಿರ್ವಹಣೆ ಮಾಡಕ್ಕಾಗುತ್ತೆ ಅಂತ ಒಂದು ಪ್ರಶ್ನೆ ಆಗಿದೆ ಅಧ್ಯಕ್ಷರೇ, ಸಭಾಪತಿಗಳೇ. ಈಗಾಗಲೇ ನಮ್ಮ ಸರ್ಕಾರ RTI, RT ಆಹಾರ ಭದ್ರತೆ ಕಾಯ್ದೆಗಳನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರ ಕನಿಷ್ಠ ಸರ್ಕಾರಿ ನೌಕರರಿಗೆ ಭದ್ರತೆ ಇಲ್ಲ ಅಂದ್ರೆ ಯಾವ ರೀತಿಯಾಗಿ ಕೆಲಸ ಮಾಡಕ್ಕಾಗುತ್ತೆ? ಹಾಗಾಗಿ ದಯಮಾಡಿ ಇದಕ್ಕೆ ನಾನೊಂದು ಪ್ರಶ್ನೆಯನ್ನು, ಮತ್ತೊಂದು ಪ್ರಶ್ನೆಯನ್ನು, ಉಪಪ್ರಶ್ನೆಯನ್ನು ಕೇಳಿದ್ದೆ. ಯಾವಾಗ ನೀವು ತಾವು ಇದನ್ನ ಜಾರಿಗೆ ಮಾಡ್ತೀರಾ ಅಂತ ಹೇಳಿದ್ರಿ. ನಮ್ಮ ಪ್ರಣಾಳಿಕೆಯಲ್ಲಿ ನೀವು ಸೇರಿಸಿದ್ರಿ. ಈ ಪ್ರಣಾಳಿಕೆ ಸೇರಿಸಬೇಕಾದ್ರೆ ಕೇವಲ ಒಂದೆರಡು ದಿನದಲ್ಲಿ ಸುಮ್ಮನೆ ಹಂಗೆ ಸೇರಿಸಿಲ್ಲ. ಈ ಏನಿವತ್ತು OPS ಜಾರಿಗೆ ಮಾಡ್ಬೇಕು ಅಂತ NPS ನೌಕರರು ಏನಿದ್ದಾರೆ ಅವರ ಜೊತೆಯಲ್ಲಿ ಸುಮಾರು 4-5 ಬಾರಿ ಸುತ್ತಿನ ಸಭೆಗಳನ್ನ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ಮತ್ತು ನಮ್ಮ ಉಸ್ತುವಾರಿಗಳಾಗಿರ್ತಕ್ಕಂಥ ಸುರ್ಜೇವಾಲಾ ಅವರು ಸಭೆ ಸೇರಿ ಇದಕ್ಕೆ ನಾವು ನ್ಯಾಯಯುತವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ನಿಮ್ಗೆ ಈ ಒಂದು NPS ಅನ್ನ ರದ್ದು ಮಾಡಿ OPS ಜಾರಿಗೆ ಮಾಡ್ತೀವಿ ಅಂತಂದ್ರು. ಆದ್ರೆ ಸುಮಾರು 2 ವರ್ಷ, 1.5 ವರ್ಷ ಆಗ್ತಾ ಇದೆ, ಇದುವರೆಗೂ ಇನ್ನ ಯಾವುದೇ ರೀತಿಯಾದಂತ ಸಮಿತಿ ರಚನೆ ಮಾಡಿದರೆ ಸಮಿತಿಯಿಂದ ನಮ್ಗೆ ಯಾವುದೇ ರೀತಿ ಆಶಾದಾಯಕವಾದಂತ ಉತ್ತರಗಳು ಸಿಗ್ತಾ ಇಲ್ಲ ಸನ್ಮಾನ್ಯ ಸಭಾಪತಿಗಳೇ. ಹಾಗಾಗಿ ಹಲವಾರು ಸಭೆಗಳನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಸುಮಾರು ಮೊನ್ನೆ ಫ್ರೀಡಂ ಪಾರ್ಕ್ ಅಲ್ಲಿ 1 ಲಕ್ಷ ಜನ ಸೇರಿ ಇದಕ್ಕೆ ಮತ್ತೆ ಮನವಿಯನ್ನು ಸಲ್ಲಿಸಿದ್ರು. ಮನವಿಯನ್ನು ಸಲ್ಲಿಸಿದ ಮೇಲೆ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದ್ರು. ಸಭೆಯಲ್ಲಿ
ಸರ್, ಈಗ ಇವ್ರು ಉತ್ತರ ಹೇಳಿ, ಆಮೇಲೆ ಕೇಳಿ. ಉತ್ತರ ಹೇಳಿ ಸಭಾನಾಯಕರು.
ಸನ್ಮಾನ್ಯ ಸಭಾಪತಿಗಳೇ, ಅವ್ರು ಹೇಳಿರ್ತಕ್ಕಂಥ ಎಲ್ಲ ಸ್ಪಷ್ಟವಾಗಿ ಏನು ಸರ್ಕಾರ ಉತ್ತರ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ 5 ಲಕ್ಷ ಜನ ಕೆಳಗಿರ್ತಕ್ಕಂಥವ್ರು ಫುಲ್ ಪೇಮೆಂಟ್ ಇರ್ತದೆ. 5 ಲಕ್ಷ ಜನ ಜಾಸ್ತಿ ಇದ್ದವರಿಗೆ ಅವ್ರಿಗೆ ಅವಕಾಶ ಇರ್ತಕ್ಕಂಥ 40% ಮತ್ತು ಹಣವನ್ನು ತಗೊಳ್ಳಿಕ್ಕೆ ಸಾಧ್ಯ ಇದೆ. ಈಗ ಅವರು ಅತಿ ಮುಖ್ಯವಾಗಿ ಹೇಳಿದ್ದು ಇದನ್ನು ಯಾವ ಕಾರಣಕ್ಕಾಗಿ ಇದನ್ನು ಫೈನಲೈಸ್ ಮಾಡ್ತಾ ಇಲ್ಲ ಅಂತಾರೆ. ಈಗ ಹಿಂದಿನ ಸರ್ಕಾರಗಳು ಸಹಿತ ಅಪರ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ 11-12-2018ರಲ್ಲಿ ಒಂದು ಸಭೆ ಆಗಿತ್ತು. ಆದ ನಂತರ 1-3-2023 ಸಹಿತ ಸಭೆಗಳಾಗಿದ್ವು. 16/8/2024ರಲ್ಲಿ ನಮ್ಮ ಸರ್ಕಾರ ಬಂದ ನಂತರ ಅಪರ ಮುಖ್ಯ ಕಾರ್ಯದರ್ಶಿಗಳಿಂದ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈಗಾಗಲೇ 2 ಸಭೆಗಳು ನಡೆಸಿದ್ದಾರೆ. ಇದರ ಜೊತೆಯಲ್ಲಿ ಈಗ ಗವರ್ಮೆಂಟ್ ಆಫ್ ಇಂಡಿಯಾ ಸಹಿತ ಯೂನಿಫೈಡ್ ಪೆನ್ಷನ್
ಸಭಾನಾಯಕರೇ, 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 ಸಿಂಪಲ್ ಕ್ವಶನ್ ಅವ್ರದ್ದು. ಚುನಾವಣೆ ಎದುರಾಗ ಘೋಷಣೆ ಮಾಡಿದ್ರಿ, OPS ಕೊಡ್ತಿರೋ ಇಲ್ಲ ಅಷ್ಟೇ ಹೇಳ್ಬಿಡಿ, ಉಳಿದೆಲ್ಲ ಬೇಡ.
ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಅದಕ್ಕೆ ಈಗಾಗಲೇ ಅಪರ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ 2 ಸಭೆಗಳಾಗಿದೆ.
ಯಾವಾಗ ಕೊಡ್ತೀರಿ? ಕೊಡ್ತಿದ್ರ
ಇದರ ಜೊತೆಯಲ್ಲಿ ಈಗ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ತರುವಂತ ಒಂದು ಅವ್ರನ್ನೂ ಒಂದು ಸಮಿತಿ ಮಾಡಿದ್ದಾರೆ. ಅದರ ರಿಪೋರ್ಟ್ ಸಲುವಾಗಿ ಸಹಿತ ಕಾಯ್ತಾ ಇದ್ದಾರೆ. ಬಂದ ಕೂಡಲೇ ಅದು ಇದು ಸೇರಿಸಿ ಯಾವುದು ನಮ್ಮ ರಾಜ್ಯಕ್ಕೆ ಅನ್ವಯ ಆಗ್ತದೋ ಆ ರೀತಿಯಲ್ಲಿ ಮಾಡಬೇಕೆಂಬ ಉದ್ದೇಶದಿಂದ ಸರ್ಕಾರ ಕಾಯ್ತಾ ಇದೆ. ಆದಷ್ಟು ತೀವ್ರದಲ್ಲಿ ನಾವು ಹೇಳಿದಂತ ಏನು ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಆಶ್ವಾಸನೆ ಕೊಟ್ಟಿವಿ, ಅದರ ಪ್ರಕಾರ ನಡ್ಕೊಳ್ಳಿಕ್ಕೆ ಸರ್ಕಾರ ಎಲ್ಲ ಕ್ರಮಗಳು ತಗೊಳ್ತದೆ.
ಸನ್ಮಾನ್ಯ ಸಭಾಪತಿಗಳೇ, ತಾವು ಹೇಳಿದ ರೀತಿಯಲ್ಲಿ ನಂದು ಒಂದೇ ಪ್ರಶ್ನೆ ಸಭಾಪತಿಗಳೇ, ಯಾವಾಗ ನೀವು OPS ಅನ್ನು ಜಾರಿಗೆ ಮಾಡ್ತೀರಿ ಅಂತ ಕೇಳಿದ್ರೆ ಇದಕ್ಕೇನೋ ನಿರ್ದಿಷ್ಟವಾದ ಕಾಲಮಿತಿ ಅಂದ್ರೆ ಯಾವುದೇ ಕಾಲಮಿತಿ ಇಲ್ಲ ಅಂತ ಹೇಳ್ತಾ ಇದಾರೆ.
ಅಷ್ಟು ಸಿಂಪಲ್ ಕೇಳಿ ನೀವು.
ನೀವು ಯಾವಾಗ ಮಾಡ್ತೀರಾ? ಕನಿಷ್ಠ ನಿಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಈಗಾಗಲೇ ಜಾರಿಗೆ ಮಾಡಿದ್ದಾರೆ, ಅದನ್ನಾದ್ರೂ ನೀವು ವರದಿ ತಗೊಂಡು ಜಾರಿಗೆ ಮಾಡ್ಬೋದು. ಮತ್ತು ಕಾಲಮಿತಿ ಇಲ್ಲ ಅಂದ್ರೆ ಯಾವಾಗ ಮಾಡ್ತೀರಾ? ಹಾಗಾಗಿ ದಯಮಾಡಿ ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಸೇರಿಸಿದಿರಾ, ಕನಿಷ್ಠ ನೀವೇನು ಅದೇ ರೀತಿ ಸುಮ್ಮನೆ ಸೇರಿಸಿಲ್ಲ, 4-5 ಸಭೆಗಳನ್ನು ಮಾಡಿದೀರಾ. ಅವರಿಗೆ ನಿಮ್ಮ ಮೇಲೆ ಆಶಾ ಇದ್ದಿತ್ತು. ಪಕ್ಕದಲ್ಲಿ ನಮ್ಮ ಗೃಹ ಮಂತ್ರಿ ಕೂತಿದ್ರು, ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಮಾಡಿದ್ವಿ ಸನ್ಮಾನ್ಯ DK Suresh ಅವರ ಮನೆಯಲ್ಲಿ. ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ DK Shivakumar ಅವರು ಚುನಾವಣೆ ಬರೋ ಮೊದಲು ಗೋಲ್ಡ್ ಫಿಂಚ್ ಹೋಟೆಲ್ ಒಂದು ಮೀಟಿಂಗ್ ಮಾಡಿದ್ವಿ. ಈ ರೀತಿ ಹಲವಾರು ಮೀಟಿಂಗ್ಗಳನ್ನು ಮಾಡಿ ನಮ್ಮ ಸರ್ಕಾರ ಬಂದ ತಕ್ಷಣ ನಿಮಗೆ ಜಾರಿಗೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಈಗ ಸುಮಾರು 1.5 ವರ್ಷ ಆಗಿದೆ. ಇನ್ನ ನಾವು ಯಾವುದೇ ಕಾಲಮಿತಿ ಇಲ್ಲ, ನಾವು ನೋಡ್ತೀವಿ ಮಾಡ್ತೀವಿ ಅಂದ್ರೆ ನಮ್ಮ ನೌಕರರು ಜಾತಕ ಪಕ್ಷಿಗಳಂತ ಕಾಯ್ತಾ ಇದ್ದಾರೆ ಮಾನ್ಯ ಸಭಾಪತಿಗಳೇ. ಹಾಗಾಗಿ ದಯಮಾಡಿ ತಾವು ನೋಡ್ಬೋದು, 1,000 2,000 ಯಾವ ರೀತಿ ಜೀವನ ಮಾಡಕ್ಕಾಗುತ್ತೆ? ಕನಿಷ್ಠ 30,000 40,000 ತಗೊಂತ ಅಂತ ಪೆನ್ಷನ್ ತಗೊಳ್ಳುವಂತವ್ರು ನಿವೃತ್ತಿ ಆದ ತಕ್ಷಣ 1,000 ರೂಪಾಯಿ 2,000 ಆದ್ರೆ ಈಗ ಕೆಲಸ ಮಾಡ್ತಕ್ಕಂತ ಸರ್ಕಾರಿ ನೌಕರರು ಏನ್ ಮಾಡ್ಬೇಕು, ಯಾವ ರೀತಿ ನಾನು ನಿವೃತ್ತಿ ಆದ್ಮೇಲೆ ಜೀವನ ಮಾಡ್ಬೇಕು ಅಂತ ಆ ರೀತಿ ಅವರು ಚಿಂತೆ ಮಾಡುವಂತ ಪರಿಸ್ಥಿತಿಗಳಾಗಿ ಈ ಒಂದು ನೌಕರರು ನಮ್ಮ ಏನ್ ಇವತ್ತು ಎಲ್ಲಾ ಸರ್ಕಾರ ಏನ್ ಕ್ರಮ ತಗೊಳ್ತದೆ.
ನೋಡ್ರಿ ಗೌಡ್ರೆ, ಸಾವಿರನೂ ಅಲ್ಲ. Those are retired after 1/4/2006, they are not getting simple pay. ಅದನ್ನ ನೀವು ನೋಡಲ್ರಿ. ಹೇಳಿ, ನೀವು ಯಾವ ಕೊಡ್ತೀರಿ ಹೇಳ್ಬಿಡಿ ಕರೆಕ್ಟ್ ಆಗಿ.
ಹೌದು ಸರ್,
ಈಗಾಗಲೇ ನಾವು ಹೇಳಿದಂತೆ ಆದಷ್ಟು ತೀವ್ರವಾಗಿ ಮಾಡ್ಬೇಕಂತೇಳಿ
ನೋಡ್ರಿ, ಅವ್ರೇನ್ ಹೇಳ್ತಾರ, ನೀವೆಲ್ಲ ಚುನಾವಣೆ ಒಳಗೆ ಇದನ್ ಮಾತು ಕೊಟ್ಟಿರಿ, ಬೇರೆ ಬೇರೆ ರಾಜ್ಯದಲ್ಲಿ ಮಾಡ್ಯಾರ, ಕೇಂದ್ರ ಸರ್ಕಾರ ಬಿಟ್ಟು ಅವ್ರು ಮಾಡ್ಯಾರ, ನೀವ್ ಯಾವಾಗ ಮಾಡ್ತೀರ ಹೇಳಿ ಕೊಡ್ತೀರಿಲ್ಲ.
ಸಭಾಪತಿಗಳು ಆದಷ್ಟು ತೀವ್ರದಲ್ಲಿ ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ.
ಆದಷ್ಟು ತೀವ್ರದಲ್ಲಿ ಅಂದ್ರೆ ಅದ ಬೇರೆ.
ಸರ್ಕಾರ ಎಲ್ಲ ನಿಗದಿ ಟೈಮ್ ಕೊಡ್ಲಿಕ್ಕಂತ ಆಗೋದಿಲ್ಲ ಸರ್. ಈಗಾಗಲೇ ಅಪರ ಮುಖ್ಯ ಕಾರ್ಯದರ್ಶಿಗಳಿಂದ ಅಧ್ಯಕ್ಷರಲ್ಲಿ ಈಗಾಗಲೇ 2 ಸಭೆ ಆಗಿದೆ. ಅವರು ಎಲ್ಲ ಕಡೆ ಬೇರೆ ರಾಜ್ಯಗಳಲ್ಲಿ ಏನಾಗಿ ತರಿಸ್ಕೊಳ್ತಾ ಇದ್ದಾರೆ. ಇಷ್ಟರೊಳಗೆ ಗವರ್ಮೆಂಟ್ ಆಫ್ ಇಂಡಿಯಾ ಒಂದು ಕಮಿಟಿ ಹಾಕಿದ್ದಾರೆ. ಅವರು ಕಾಮನ್ ಸ್ಕೀಮ್ ತರಬೇಕು ಥ್ರೂಔಟ್ ಇಂಡಿಯಾದಲ್ಲಿ ಅಂತೇಳಿ ಅವರನ್ನು ಸಭೆಗಳು ಮಾಡಿದ್ದಾರೆ. ಅದು ಅವರ ರಿಪೋರ್ಟ್ ಇನ್ನೂ ಫೈನಲ್ ಬಂದಿಲ್ಲ ಗವರ್ಮೆಂಟ್ ಆಫ್ ಇಂಡಿಯಾಕ್ಕೆ. ಇವೆರಡನ್ನೂ ನಾವು ಕಂಪ್ಯಾರಿಸನ್ ಮಾಡ್ಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡ್ಬೇಕೆಂಬುದೇ ಉದ್ದೇಶದ ಆದಷ್ಟು ತೀವ್ರದಲ್ಲಿ ನಮ್ಮ ಪಿಂಚಣಿದಾರಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಕೊಟ್ಟ ಮಾತಿನಾಗ ನಡೀರಿ ಅಂತ ಹೇಳ್ತಾರ ಅವ್ರು, ನೀವು ಕೊಟ್ಟ ಮಾತಿನಾಗ ನಡೀರಿ ಅಂತಾರ.
ಅದೇ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿ ನುಡಿದಂತೆ ನಡೆದ ಸರ್ಕಾರ ಮತ್ತು ಕೊಟ್ಟು ಮಾತು.
ಗೌಡ್ರ, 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 ವಿರೋಧ ಪಕ್ಷ ನಾಯಕರು ಮಾತಾಡ್ ಕೂಡ್ರಿ.